ಈ ನೀವು ಚಿತ್ರರಂಗ ಬಿಡ್ತೀನಿ ಅಂದ ಸಂದರ್ಭದಲ್ಲಿ, ಯಾಕಂದರೆ ಅವಾಗ ರವಿಚಂದ್ರನ್ ಸರ್ ಆಗಲಿ ಅಂಬರೀಷ್ ಅವರಾಗಿರಲಿ ಏನಾದರೂ ಸಜೆಸ್ಟ್ ಮಾಡಿದ್ರಾ ಹೇಗೆ ನಿಮಗೇನಾದರೂ?
ಇಲ್ಲ. ಸೊ ಅವ್ರಿಗೆ ಅವರು ನನ್ನ ಅವ್ರ ಮಾತುಕತೆ ಇದ್ದಿದ್ದಾಗ, ಅಂಕಲ್ ಈ ಥರ ನಾನು ಎಜುಕೇಷನ್ ಮುಗಿಸಿ ಅಲ್ಲಿವರೆಗೂ ಬ್ರೇಕ್ ಕೊಡ್ತಾ ಇದ್ದೀನಿ, ಅದಾದಮೇಲೆ ನಾನು ಬಂದು ನೋಡೋಣ ಅಂತಿದ್ದೀನಿ. ಅದು 100% ಫಸ್ಟ್ ಫೋಕಸ್ ಮಾಡ್ಕೋ ಎಜುಕೇಷನ್ ಮೇಲೆ, ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಇನ್ಕ್ಲೂಡಿಂಗ್ ವಿಷ್ಣುವರ್ಧನ್ ಸಾರು ಅಷ್ಟೇ. ಶಿವಶಂಕರ್ ಅಂತ ಒಂದು ಸಿನಿಮಾ ಮಾಡಿದ್ದೆ ಲಾಸ್ಟಲ್ಲೇ.
ಅದು ಅದಕ್ಕಿಂತ ಮುಂಚೆ ಬೆಂಕಿ ಬಿರುಗಾಳಿ ಅಂತ ಅದೊಂದು.
ಅದರಲ್ಲೂ ಅವರು, ಹಾಂ, ಅದು ಮುಂಚೆ, ನಾನು ತುಂಬ ಚಿಕ್ಕವನು ಅದರಲ್ಲಿ.
ಹಾಂ ಹಾಂ ಅವಾಗ
ನನ್ನ ಅವರ ಇಂಟ್ರಾಕ್ಷನ್ ಇರಲಿಲ್ಲ ಸಿನಿಮಾಲಿ. ನಂದು ಶಂಕರ್ನಾಗ್ ಅವ್ರದ್ದಿತ್ತು, ಜಯಮಾಲ ಜಯಂತಿ ಮೇಡಮ್ದಿತ್ತು. ಅವ್ರ ಜೊತೆ ಅಷ್ಟು ಇಂಟ್ರಾಕ್ಷನ್ ಇರಲಿಲ್ಲ. ಆ ಸೆಟ್ಟಲ್ಲಿದ್ದೆ, ಇಲ್ಲಿ ನಮ್ಮ ದುಮ್ಲೂರಲ್ಲೇ ಶೂಟಿಂಗ್ ಮಾಡಿದ್ದು. ಶಿವಶಂಕರ ಅಲ್ಲಿ ಅಯ್ಯೋ ಆ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ನಾನು ತುಂಬ ವರಿ ಮಾಡ್ಕೊಂಡೆ ನಾನು. ಯಾಕಂದರೆ ನಂದು ಏಕವಚನದಲ್ಲಿ ಮಾತಾಡ್ತಾ ಇರ್ತೀನಿ, ಅವರ ಟ್ವಿನ್.
ಏಕವಚನದಲ್ಲಿ ಬರೋದು ಈಗ ನಮ್ಮ ಅದೇ ರವಿಚಂದ್ರನ್ ಅವ್ರದ್ದು, ಕಾಶಿನಾಥ್ ಅವ್ರದ್ದು.
ಅದು ಮಾಡಿದಾಗ ಅವರು ಎಂಥ ದೊಡ್ಡ ಆ್ಯಕ್ಟ್ರು, ನಂದೇ ನಿಮ್ಮ ಫ್ಯಾನ್ಸ್ ಎಲ್ಲ ಆಮೇಲೆ ನಾನು ಏನೋ ಮಾಡ್ಬಿಡ್ತಾರೆ ಅಂದರೆ, ಏ ಇಲ್ಲ ಇಲ್ಲ ನೀನು ಮಾಡು, ನೀನು ಇನ್ನು ಯಾರೂ ಇಲ್ಲ, ನೀನು ಕರೆಕ್ಟಾಗಿ ಮಾಡ್ತೀಯ, ಅದರಲ್ಲಿ ಅದನ್ನು ತಪ್ಪಾಗಿ ಬರದೇ ಇರೋ ರೀತಿ ಒಬ್ಬ, ಯಾಕಂದರೆ ಅವನು ಮೆಂಟಲಿ ಸ್ವಲ್ಪ ಇದಿರೋ ನಿನ್ನ ಅವನ ಅದು ಆ ಕಾಂಬಿನೇಷನ್ನು ಆ ಕೆಮಿಸ್ಟ್ರಿ ವರ್ಕ್ ಆಗುತ್ತೆ ಅಂತ.
ಹಾಂ ಹಾಂ
ಪುಣ್ಯಕ್ಕೆ ಅದು ಜನ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿಕೊಂಡ್ರು. ಅದು ತುಂಬ ಜನ ಈಗಲೂ ನನಗೆ ಕಾಲ್ ಮಾಡಿ ವಿಶ್ ಮಾಡ್ತಾರೆ.
ಅದರಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ ಅವ್ರದ್ದಲ್ವ, ಒಂದು ಸೀರಿಯಸ್ ಆಗಿರುತ್ತೆ, ಒಂದು ನಾರ್ಮಲ್ ಆಗಿ.
ಇನ್ನೊಂದು ಇವತ್ತಿಗೊಂದು ಸಪ್ರೇಟ್ ಒಂದು ಫ್ಯಾನ್ ಫಾಲೋಯಿಂಗ್, ಸಪ್ರೇಟ್ ಒಂದು ಅದೇ ಒಂದು ಏನಂತಾರೆ ಕಲ್ಟ್ ಫಾಲೋಯಿಂಗ್ ಅಂತಂದ್ರೆ ತಪ್ಪಾಗಲು, ಅದು ಕಾಶಿನಾಥ್ ಅವ್ರ ಜೊತೆ ಆ ಸಿನಿಮಾ
ಯಾವುದು ಲವ್ ಮಾಡಿ ನೋಡಲ್ಲ.
ಲವ್ ಮಾಡಿ ನೋಡು.
ಹ್ಞೂ
ಅದರಲ್ಲೂ ಅಷ್ಟೇ Upendra sir dialogue writer plus associate director ಅದರಲ್ಲಿ. ಸೊ ತುಂಬ ಜನಕ್ಕೆ ಗೊತ್ತಿಲ್ವೋ ಏನೋ. ಸೊ ಅವರೇ ಹೆಚ್ಚು ಕಮ್ಮಿ ನಮಗೆ ಎಷ್ಟು ನೀವು ಆ ಡೈಲಾಗ್ಸಲ್ಲಿ ನಕ್ಕಿರ್ತೀರೋ ಅದು ಫುಲ್ ಕ್ರೆಡಿಟು ಉಪೇಂದ್ರ ಸರ್ಗೆ ಹೋಗಬೇಕು. ಒಂದು ಅದನ್ನು ಅಷ್ಟೇ, ಹಲವಾರು ಸಿನಿಮಾಗಳು ಮಾಡಿದ್ದೀನಿ, 60ಕ್ಕೂ ಪ್ಲಸ್ ಸಿನಿಮಾ ಮಾಡಿದ್ದೀನಿ. ಬಟ್ ಒಂದು ಆ್ಯಕ್ಟಿಂಗ್ ಮಾಡುವಾಗಲೇ ನಾವು ಕಾಮಿಡಿ ಎಷ್ಟೋ ಮಾಡ್ಬೋದು, ಬಟ್ ಕಾಮಿಡಿ ಮಾಡುವಾಗ ನಾವು ತುಂಬ ಸೀರಿಯಸ್ ಆಗಿ ಅದನ್ನು ಮಾಡ್ಕೊಂಡು ಮಾಡಿಬಿಡ್ತೀವಿ. ಈ ಸಿನಿಮಾ ಮಾತ್ರ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ನಾವೇ ನಗಬಾರ್ದು ಅಂತವ. ಆ್ಯಕ್ಟಿಂಗ್ ಮಾಡ್ತಾ ಇರಬೇಕಾದ್ರೆ ನಗದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬ ಕಷ್ಟಪಟ್ಬಿಡ್ತೀವಿ.
ಅದೇ ಟೈಮ್ ತೊಗೊಂಡಿರುತ್ತಲ್ಲ ನಿಮಗೆ.
ಒಂದೆರಡು ಸತಿ ಅಂತಲೂ ನಾನು ಕಾಶಿನಾಥ್ ಸರು
ಹಾಂ ಹಾಂ
ತಡಿಯೋಕ್ಕೆ ಆಗ್ತಾಯಿಲ್ಲ ನಮಗೆ. ಆ ಡೈಲಾಗ್ ಹೇಳ್ತೀವಿ, ನಗು ಅವ್ರ ನಗು ಬಂದ್ಬಿಡುತ್ತೆ. ಆಮೇಲೆ ನಾವು ಸೀರಿಯಸ್ ಆಗಿಬಿಟ್ಟು ಅವ್ರೇನೋ ಹೇಳ್ತಾರೆ, ನನ್ನ ಕೈಲಿ ನಗು ತಡಿಯೋಕ್ಕಾಗಲ್ಲ ಈ ಥರ. ಎಸ್ಪೆಷಲಿ ಆ ಸಾಂಗ್ ನೀವು ನೋಡೋದು ಏಕ್ ದೋ ತೀನ್ ಅಂತ ಅವರೊಂದು ಅವ್ರ ಟ್ಯೂನು ಯಾರೋ ಕದ್ಬಿಟ್ಟ ಅಂತಾರೆ.
ಟ್ಯೂನ್ ಆಗ್ತಾ ಇರ್ತಾನೆ. ಹ್ಞೂ ಹೌದು.
ಇದಂತೂ ನನಗೆ ನನ್ನ ಕೈಲೇ ಆಗ್ತಾಯಿಲ್ಲ. ಅದನ್ನು ಮಾಡಿದಾಗ ಅವ್ರ ಪಾಪ ಫುಲ್ ಸ್ಟ್ರೈಟ್ ಫೇಸಲ್ಲಿ ಮಾಡೋದು, ನಾನು ಅವ್ರಿಗೆ ನೀನೇ ಕದ್ಬಿಟ್ಟಿದ್ಯಾ ಅಂತೇನೋ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ನಾನು ಆ ಸಿನಿಮಾ ಮಾಡ್ಬೇಕಾದ್ರೆ.
ಅವ್ರು ಅದರಲ್ಲಿ ಮಂಗಳೂರು ಸ್ಲ್ಯಾಂಗಲ್ಲಿ ಮಾತಾಡ್ತಾರೆ ಸರ್.
ಅದನ್ನು ಅವರು ಇದು ಮಾಡ್ತಾಯಿದ್ರು.
ಹಾಂ ಹಾಂ ಸರ್.
ಅದು ಇವನು ಕದ್ದು ಕದ್ದು ಒಂದು ಶಾಪ್ ಹಾಕ್ಕೊಂಬಿಟ್ಟಿರ್ತಾನೆ.
ಶಾಪ್. ಹ್ಞೂ
ಅದು ನನಗೆ ಅದು ನಾನೇ ನೋಡಿದ್ರೆ, ನಾನು ಅಂದರೆ ನಾನು ಯೂಶ್ವಲಿ ನನ್ನ ಸಿನಿಮಾ ನೋಡಿ ನನ್ನ ಆ್ಯಕ್ಟಿಂಗ್ ನೋಡಿದಾಗ ನಾನು ಏನೋ ತಪ್ಪು ಹಿಡಿತಾ ಇರ್ತೀನಿ. ಅದು ಮೋಸ್ಟ್ ಆ್ಯಕ್ಟರ್ಸ್ ಒಂದು ಪ್ರಾಬ್ಲಮ್ ಅದು. ಏನೋ ನೋಡ್ರೆ ಅಯ್ಯೋ ಇದು ಸರಿಯಾಗಿ ಮಾಡಿಲ್ಲ, ಓ ಇದು ಪಾಸ್ ಸರಿಯಾಗಿ ಕೊಟ್ಟಿಲ್ಲ, ಇಲ್ಲಿ ಏನೋ ನೋಡ್ಬಿಟ್ಟಿದ್ದೀನಿ ಅನಿಸ್ತಾ ಇರ್ತದೆ. ಅದು ಒಂದು ಸಿನಿಮಾ ಮಾತ್ರ ನಾನೂ ನಗ್ತಾ ಇರ್ತೀನಿ, ನನ್ನ ಕ್ಯಾರೆಕ್ಟರ್ ಅದು ನೋಡ್ಬಿಟ್ಟು ನಾನು ನಗ್ತಾ ಇರ್ತೀನಿ.
ಸರ್ ಅದೇ ಅವ್ರಿಗೆ ಏಕವಚನದಲ್ಲಿ ಅಂದರೆ ಅವ್ರ ಶಿಷ್ಯ ಕಾಶಿನಾಥ್ ಅವ್ರ ಶಿಷ್ಯ ಉಪೇಂದ್ರ ಅವರು, ಆ ಡೈಲಾಗು ಆ ಸಂಭಾಷಣೆ ಬರೆಯುವಾಗ ಅವ್ರು ಹೆಂಗೆ ಇದನ್ನು ಮ್ಯಾನೇಜ್ ಮಾಡಿದ್ರಿ ಆ ಥರ ಅಂತ ಇದೆ.
ಇಲ್ಲ, ಸೊ ಇದು ಕಾಶಿನಾಥ್ ಸರ್ ಅವರು ಎಷ್ಟು ಇವಾಲ್ವ್ಡ್ ಪರ್ಸನ್, ಎಷ್ಟು ಅಂದರೆ ಅವ್ರಿಗೆ ಆ ಸ್ಕ್ರಿಪ್ಟು, ಆ ಸನ್ನಿವೇಶ, ಆ ನಗಿಸೋದು, ಅದು ತುಂಬ ಪ್ರಯಾರಿಟಿ ಅವ್ರಿಗೆ.
ಹ್ಞೂ ಹ್ಞೂ ಹೌದು.
ನಾನು ಒಂದು ಎರಡು ಸತಿ ಕೇಳಿದ್ದೀನಿ ನಾನು, ಇದು ತುಂಬ ಆಗಿಲ್ವ, ಇದು ತುಂಬ ಅತಿ ಆಗಿಲ್ವ, ಇದು ಏನೇ ಇರಲಿ ನೀವು ಅಂದರೆ ಹೀರೋ, ಲೀಡ್ ಹೀರೋ ಅವರು, ನಾನು ಏನೇನೋ ಮಾತಾಡ್ತಾ ಇರ್ತೀನಿ ಅದರಲ್ಲಿ.
ಡೈರೆಕ್ಟ್ರು ಕೂಡ ಅವರು ಆಮೇಲೆ ಅಂದರೆ.
ಅಲ್ಲ ಅಂದರೆ ಸಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬಟ್ ಅವ್ರಿಗೆ ಅದು ಪಾತ್ರ.
ಹ್ಞೂ
ನಮ್ಗೆ ನಾವು ಹೇಳೋದು ಇಲ್ಲ ಒಂದು ಸ್ವಲ್ಪ ಟೋನ್ ಡೌನ್ ಮಾಡಲ, ಇನ್ನೂ ಇನ್ಕ್ರೀಸ್ ಮಾಡಬೇಕಾದ್ರೆ ಅಂತ. ಅವರು ಅಂದರೆ ಅಷ್ಟು ನಗ್ತಾರೆ, ಅದು ಇಬ್ಬರಿಗೂ ಅದು ನಮ್ಮ ಸಿನಿಮಾಗೆ ಹೆಲ್ಪ್ ಆಗುತ್ತೆ. ಅದು ಇದು ನಾನು ನೀನು ಅಂತಲ್ಲ ಇದು. ಸೊ ಆ ಕ್ಲಾರಿಟಿ ಅವ್ರಿಗೆ ತುಂಬಾ ಇತ್ತು. ಆ್ಯಂಡ್ ಉಪೇಂದ್ರ ಸರ್ ಅಷ್ಟೇ, ಅವರು ತುಂಬಾ ಅವರು ಏನೋ ಸಣ್ಣ ಪುಟ್ಟ ಇಂಪ್ರವೈಸ್ ಮಾಡಿದ್ರು ಇಬ್ಬರು ಖುಷಿಯಾಗಿ ತಗೊಳ್ಳೋರು. ಇನ್ನೊಂದು ಡೈಲಾಗ್ ಹಾಕ್ಬಿಟ್ಟ ನೋಡಿ, ಇದೊಂದು ಸೇರಿಸ್ಬಿಟ್ಟ ನೋಡಿ ಅಂತ.
ಸರ್ ಅದಾದಮೇಲೆ ಈ ಕಡೆ ಬಂದರೆ ಮತ್ತೆ ನಿಮ್ಗೇನಾದರೂ ಹೀರೋ ಆಗಿ ಅಥವಾ ಯಾವುದಾದ್ರೂ ಒಂದು ಪಾತ್ರ ಇದೆ ಅಂತ ಏನಾದರೂ ಆಫರ್ಗಳು ಬಂದ್ವಾ ಸರ್?
ಒಂದಷ್ಟು ಬಂತು, ತುಂಬ ಆಫರ್ಗಳು ಬಂತು.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಆ ಟೈಮಲ್ಲಿ ನಾನು ಆವಾಗಲೇ ಹೇಳಿದಾಗೆ ನಂದು ಈ ಜೀವನ ಎಷ್ಟು ಬೈ ಗಾಡ್ಸ್ ಗ್ರೇಸ್ ಚೆನ್ನಾಗಿ ಹೋಗ್ತಾ ಇತ್ತು. ಫೈನಾನ್ಷಿಯಲಿ ಕೂಡ ಇಲ್ಲಿ ನಾನು ಸ್ವಲ್ಪ, ನಾನು ಆವಾಗಲೇ ಹೇಳ್ದಂಗೆ ನಾನು ಯಶವಂತಪುರ ತ್ರಿವೇಣಿ ರೋಡಲ್ಲಿ ಒಂದು ಶೀಟ್ ಮನೆಯಿಂದ ಬಂದವನು. ಸೊ ಇಲ್ಲಿ ಒಂದು ಏನೊಂದು ಮಂತ್ಲಿ ಸ್ಯಾಲ್ರಿ ಬರೋದು, ಸ್ವಲ್ಪ ಪ್ರಿಡಿಕ್ಟಬಿಲಿಟಿ ಇದ್ದಿದ್ದರಿಂದ ನನಗೆ ತಿರ್ಗಾ ಅಲ್ಲಿ ಹೋಗಿ ಒಂದು 4 ಸಿನಿಮಾ ಬರ್ಬೋದು, ತಿರ್ಗಾ ಬರದೇ ಇರ್ಬೋದು, ತಿರ್ಗಾ ಆ ಒಂದು ಹಳೆ ಒಂದು ಇದಕ್ಕೆ ಹೋಗೋಕೆ ಸ್ವಲ್ಪ ನನಗೂ ಭಯ ಇರ್ತಾಯಿತ್ತು. ಸೊ ಇದನ್ನು ನಾನು ನನ್ನ ಸ್ವಲ್ಪ ಅಡಿಪಾಯನ ನಾನು ಸರಿ ಮಾಡ್ಕೊಂಬಿಡ್ತೀನಿ, ನಾನು ಎಕನಾಮಿಕಲಿ ಸ್ವಲ್ಪ ನಾನು ಸ್ಟ್ರೆಂತ್ ಆದಮೇಲೆ ಇದ್ರ ಬಗ್ಗೆ ನೋಡೋಣ ಅನ್ನೋ ಒಂದು ವಿಚಾರ. ಎರಡನೇದು, ಇದರಲ್ಲಿ ನಂದು ಸಕ್ಸಸ್ ಪ್ಲಸ್ ವರ್ಕ್ ರಿಸೀವ್ ಮಾಡೋವಂಥ ವಿಧ, ಮತ್ತು ನನಗೆ ನನ್ನ ವರ್ಕ್ ಖುಷಿ ತಂದುಕೊಟ್ಟಂಥ ಒಂದು ಇದು ಆಪರ್ಚುನಿಟಿ ಜಾಸ್ತಿ ಇರ್ತಾಯಿತ್ತು. ಅದರಿಂದ ನನಗೆ ಈ ಕಡೆ ವಾಪಸ್ಸು ಆ ಕಡೆ ಜಾಸ್ತಿ ಹೋಗಲಿಲ್ಲ. ಸ್ವಲ್ಪ ಸ್ವಾರ್ಥನೂ ಇದ್ದಿದ್ದು ಅದೇ, ಏನು ಫೈನಾನ್ಷಿಯಲಿ ನಾನು ಸ್ವಲ್ಪ ಸೆಕ್ಯೂರ್ ಆಗಬೇಕು ಅನ್ನೋ.
ಹೀರೋ ಆಗಿ ಏನಾದರೂ ನಾನು ಲಾಂಚ್ ಆಗಬೇಕು ಅಥವಾ ಆ ಥರದ್ದು ಏನಾದರೂ ಮೊದಲಿತ್ತು ಚಿಕ್ಕ?
ಬರಲಿಲ್ಲ ಸರ್, ಒಂದಷ್ಟು ಆಪರ್ಚುನಿಟೀಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಟೈಮಲ್ಲಿ ನಾನು ತುಂಬ ಅಂದರೆ ಶೇಮ್ಲೆಸ್ಲಿ ಹೇಳ್ಕೊಳ್ಬೇಕು ಅಂತಂದರೆ, ನಾಚಿಕೆಯಲ್ಲಿ ಹೇಳ್ಕೊಳ್ಬೇಕು ಅಂತಂದರೆ, ಸ್ಟೆಬಿಲಿಟಿಗೆ ಚೂಸ್ ಮಾಡ್ಕೊಂಬಿಟ್ಟೆ. ಏನು ಎಕನಾಮಿಕ್ಸು, ಫೈನಾನ್ಸು, ಸ್ಟೆಬಿಲಿಟಿ, ಇದು ಇವತ್ತಿಗೆ ನನಗದು ಬೇಕು. ಇದು ಸ್ವಲ್ಪ ಏನಂತಾರೆ, ನಮ್ಮ ಸಿನಿಮಾ ಇಂಡಸ್ಟ್ರಿ ಬಂದ್ಬಿಟ್ಟು ಸರ್, ಅದನ್ನು ನಾನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ಬಟ್ ಏರುಪೇರುಗಳು ಜಾಸ್ತಿ ಇಲ್ಲಿ.
ಅದೇ ಆ ಥರದ್ದು ಏನಾದರೂ ಇಂಪ್ಯಾಕ್ಟ್ ಆಗಿತ್ತಾ ನಿಮಗೆ ಅವತ್ತಿನ ದಿನದಲ್ಲಿ?
ಅದು ಇಲ್ಲ ಅಂದರೆ ನಮ್ಮ ತಂದೆ ತಾಯಿ ಇಬ್ಬರು BHL ಕೆಲಸ ಮಾಡ್ತಾಯಿದ್ದವರು.
ಹ್ಞೂ ಹ್ಞೂ
30 ದಿನಕ್ಕೆ ಏನು ಬೇಕೋ ಅದೆಲ್ಲ ಚೆನ್ನಾಗಿರ್ತಾಯಿತ್ತು. ನಾವು ಒಂದು ಸ್ವಲ್ಪ ಅಲ್ಲಿಂದ ಒಂದು ಶೀಟ್ ಮನೆಯಿಂದ ಮೋಲ್ಡ್ ಮನೆ ತನಕನೂ ಬಂದ್ಬಿಟ್ವಿ ಒಂದಿದ್ರಲ್ಲಿ. ನಮ್ಮ ಟೈಮಲ್ಲಿ ಇವತ್ತಿನ ಥರ ಹಣ ಇರಲಿಲ್ಲ ಸಿನಿಮಾಗೆ ಅಥವಾ ಆ್ಯಕ್ಟರ್ಸ್ಗೆ. ಅಷ್ಟು ಏನು ಇದೆಲ್ಲ ಇರ್ತಾಯಿಲ್ಲ, ಅಡ್ವರ್ಟೈಸ್ಮೆಂಟ್ ಇರ್ತಾ ಇರಲಿಲ್ಲ, ಪ್ರಮೋಷನ್ಸ್ ಇರ್ತಾ ಇರಲಿಲ್ಲ, ಪೇಯ್ಡ್ ಇದೆಲ್ಲ ಏನೂ ಇರ್ತಾ ಇರಲಿಲ್ಲ. ಸೊ ಬಟ್ ಹೆಸರು ಇರ್ತಾಯಿತ್ತು. ಅದು ನೋಡಿ, ಹೆಸರು ಇವತ್ತವರೆಗೂ 30 ವರ್ಷ ಆದಮೇಲೆ ಇವಾಗ ನೀನು ನನ್ನ ಕರೆಸಿ Public TV ಕೂರಿಸಿ ಮಾತಾಡಿಸ್ತಾ ಇದ್ದೀರಾ ಅಂದರೆ ಅಷ್ಟು ಹೆಸರದು ಸಂಪತ್ತುಗಳ ಸಂಪಾದನೆ ಮಾಡ್ಕೊಂಡು ಬಂದಿರೋದ್ರಿಂದ ಅದು ಹಂಗೆ ಬದುಕಿಸ್ತಾ ಇದೆ ನನ್ನ. ಬಟ್ ಅವತ್ತಿಗೆ ಅಷ್ಟು ಇಲ್ಲದೆ ಇರೋ ಕಾರಣ ಏನಂತಾರೆ, ಈ ಸ್ವಲ್ಪ ಈ ಲೋವರ್ ಮಿಡ್ಲ್ ಕ್ಲಾಸಿಂದ ಬಂದವರಿಗೆ ಯಾವತ್ತು ಈ ಸ್ಟೆಬಿಲಿಟಿ, ಸೇಫ್ಟಿ ಅನ್ನೋದು ಸ್ವಲ್ಪ ಜಾಸ್ತಿ ಆ ಕಡೆ ಒಂದು ವಾಲ್ತಿ ಹೊರ್ತುನು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಸ್ವಲ್ಪ ಕಮ್ಮಿನೇ. ಎಸ್ಪೆಷಲಿ ನಮ್ಮ ತಳ ಬುಡ ಅಥವಾ ಹೊಟ್ಟೆ ತುಂಬದೇ ಇರೋರಿಗೆ ಇದ್ರಲ್ಲಿ ಸ್ವಲ್ಪ ರಿಸ್ಕ್ ತಗೊಳ್ಳೋದು ಇನ್ನೂ ಸ್ವಲ್ಪ ಕಷ್ಟ.
ಸರ್, ಅದೇ 3 ದಿನ ಕಾಣೆ ಆದರೆ ಇವತ್ತು ಇಷ್ಟು ಸೋಷಿಯಲ್ ಮೀಡಿಯಾ ಇದ್ದು ಎಲ್ಲ ಇದ್ದು ಆನ್ ಸ್ಕ್ರೀನ್ 3 ದಿನ ಕಾಣಿಸಿಲ್ಲ ಅಂದರೆ ಇವಾಗ ಯಾರು ಅವ್ರನ್ನ ಮರ್ತು ಬಿಡ್ತಾರೆ ಜನ. ಆದರೆ 30 ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ master manjunath ಅಂದರೆ ಇನ್ನೂ ಕೂಡ
ಅದೇ ಹೊರಗಡೆ ಹೋದಾಗ ಎಲ್ಲಾದರೂ ಮಾತಾಡಿದಾಗ ನನಗೇನು ತುಂಬಾ ನನಗೆ ಮನಸ್ಸಿಗೆ ತುಂಬ ಖುಷಿ ಕೊಡೋದು ಅಂತಂದರೆ, ಅವ್ರು ನಾನು ಹೇಳಿ ನಾನು ಯಾರು ಅಂತ ಹೇಳದ ಮೇಲೆ ಅವ್ರದ್ದೊಂದು ರಿಯಾಕ್ಷನ್ ಕೊಡ್ತಾರೆ.
ಹ್ಞೂ.
ಅವರು ನನ್ನ ನೋಡಿ ಖುಷಿ ಪಡೋದಲ್ಲದೆ ಅವರ ಬಾಲ್ಯತನನ ನೆನೆಸ್ಕೊಂಡ್ಗೊಂದು ಖುಷಿ ಪಡ್ತಾರೆ. ಅಂದರೆ ನನ್ನ ಟೈಮು ಅಥವಾ ಅವ್ರು ನನ್ನ ಸಿನಿಮಾ ಅಥವಾ ನನ್ನ ವರ್ಕ್ ನೋಡಿದಾಗ ಅವ್ರು ಚಿಕ್ಕೋರಾಗಿದ್ದಾದ ನೆನಪುಗಳು ಅಥವಾ ಅವ್ರಿಗೇನೋ ಒಂದು ಖುಷಿ ಕೊಟ್ಟಿರುವಂಥ ನೆನಪುಗಳು ಅವ್ರ ಮನಸ್ಸಲ್ಲಿ ಬರೋದ್ರಿಂದ ನಾನು ಅಷ್ಟೇ ಪ್ರೀತಿಯಿಂದ ಒಂದು ನೋಡಿ ಒಂದು ಮಾತಾಡಿಸೋ ವಿಧಗಳಾಗಲಿ, ಹ್ಯಾಂಡ್ ಶೇಕ್ ಮಾಡೋದಾಗಲಿ, ತಪ್ಕೊಳ್ಳೋದಾಗಲಿ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅದು ಅಂದ್ಕೊಳ್ತೀನಿ ನಾನು. ಏನು ಸಿಕ್ತೋ ಇಲ್ವೋ ಈ ಪ್ರೀತಿ ಅಂತೂ ನನಗೆ KG ಗಟ್ಟಲೆ ಅಲ್ಲ, ಟನ್ಗಟ್ಟಲೆ ಸಿಕ್ಬಿಟ್ಟಿದೆ.